ಇನ್ನು ಉತ್ತರಾಖಂಡ್ನಲ್ಲಿ ಮೇಘಸ್ಫೋಟದಿಂದ ಸಂಕಷ್ಟ ಉಂಟಾಗಿದೆ. ಮೇಘಸ್ಫೋಟದ ಬಳಿಕ ಹಲವೆಡೆ ಗುಡ್ಡ ಕುಸಿತವಾಗಿದೆ. ಸೊ ಈ ಬಾರಿಯ ಈ ಮಳೆಯಲ್ಲಿ ನಾವು ಗಮನಿಸ್ತಾ ಇರುವಂತದ್ದು ಹೆಚ್ಚಿನ ಭಾಗಗಳಲ್ಲಿ ಈ ಗುಡ್ಡ ಕುಸಿತದ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಅದರಿಂದಾಗಿ ಅನಾಹುತಗಳು ಸಂಭವಿಸ್ತಾ ಇವೆ. Kedarnath ದಲ್ಲಿ ಸಿಲುಕಿ ಕನ್ನಡಿಗರು ಕೂಡ ಈಗ ಪರದಾಡ್ತಾ ಇದ್ದಾರೆ. ಬೆಂಗಳೂರಿನಿಂದ Kedarnath ಕ್ಕೆ ಹೋಗಿದ್ದಂತಹ ಕೆಲವೊಂದಷ್ಟು ಜನ ಕನ್ನಡಿಗರು ಈಗ ಅಲ್ಲೇ ಸಿಕ್ಕಾಕೊಂಡಿದ್ದಾರೆ. ಬೆಂಗಳೂರಿನಿಂದ ಹದಿನೈದು ಜನ ಕನ್ನಡಿಗರು ಹೋಗಿದ್ರು ಒಂದು ಟೀಮ್ ಮಾಡಿಕೊಂಡು. ಅದರಲ್ಲಿ ಆರು ಜನ ಈಗ ನಾಪತ್ತೆಯಾಗಿದ್ದಾರೆ. ಆರು ಜನರ ಜೊತೆಗೆ ಸಂಪರ್ಕ ಸಾಧಿಸೋದಕ್ಕೆ ಆಗ್ತಾ ಇಲ್ಲ. ಸದ್ಯ ಐದು ಜನರನ್ನ ಈಗ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡಿದ್ದಾರೆ ರಕ್ಷಣಾ ಪಡೆ ಸಿಬ್ಬಂದಿ. ಉಳಿದವರು Kedarnath ದ ರೆಸ್ಕ್ಯೂ ಪಾಯಿಂಟ್ನಲ್ಲಿ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಇನ್ನೂ ಸಂಪರ್ಕಕ್ಕೆ ಸಿಗದೇ ಇರುವಂಥವ್ರು ಆರು ಜನ. ಸೊ ಅವ್ರು ಎಲ್ಲಿ ಹೋಗಿದ್ದಾರೆ, ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಏನು ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಗುಡ್ಡ ಕುಸಿತ ಮತ್ತು ಮೇಘಸ್ಫೋಟದ ಮಧ್ಯೆ ಕನ್ನಡಿಗರು ಕೂಡ ಪರದಾಡ್ತಾ ಇದ್ದಾರೆ. ತಿನ್ನೋದಕ್ಕೆ ಊಟ ಸಿಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾರೆ ಕನ್ನಡಿಗರು. ಕೆಲವೊಂದಷ್ಟು ಜನ ಫೋನ್ ಮಾಡಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಎರಡು ಮೂರು ದಿನಗಳಿಂದ ಬಿಸ್ಕೆಟ್ ಅನ್ನ ತಿನ್ಕೊಂಡು ಪಾಪ ಅಲ್ಲಿ ಕನ್ನಡಿಗರು ಕಾಲ ಕಳೀತಾ ಇದಾರಂತೆ. ಸದ್ಯ ರಕ್ಷಣಾ ಕಾರ್ಯಾಚರಣೆ ಕೂಡ ನಿಧಾನ ಆಗ್ತಾ ಇದೆ. ಜೊತೆಗೆ ತಿನ್ನೋಕ್ ಕೂಡ ಏನೂ ಸಿಗ್ತಾ ಇಲ್ಲ ಅಂತ ಹೇಳಿ ಕನ್ನಡಿಗರು ಗೋಳಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಈ ಪ್ರವಾಸಿಗರೇನಿದಾರಲ್ಲ ರೆಸ್ಕ್ಯೂ ಕ್ಯಾಂಪ್ನಲ್ಲಿ, ಇವರೆಲ್ಲರೂ ಕೂಡ ಇದರಲ್ಲಿ ಒಂದು ಜ ಒಂದಷ್ಟು ಜನ ಕನ್ನಡಿಗರು ಕೂಡ ಈಗ ಸಿಕ್ಕಾಕೊಂಡಿರೋದು. ಹದಿನೈದು ಜನ ಹೋಗಿದ್ರು ಬೆಂಗಳೂರಿನಿಂದ, ಅದರಲ್ಲಿ ಆರು ಜನರು ಎಲ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆ ಏನು ಕೂಡ ಮಾಹಿತಿ ಸಿಗ್ತಾ ಇಲ್ಲ. ಬನ್ನಿ ಮಾತಾಡೋಣ. ಪ್ರಕಾಶ್ ಅಂತ ಹೇಳಿ ನಮ್ಮ ಜೊತೆಗಿದ್ದಾರೆ ಅಲ್ಲಿ ಸಿಕ್ಕಾಕೊಂಡಿರುವಂಥವ್ರು. ಪ್ರಕಾಶ್ ಅವರೇ ನಮಸ್ತೆ, ಎಲ್ಲಿದ್ದೀರಿ ಈಗ ನೀವು, ಹೇಗಿದ್ದೀರಿ?
ನಮಸ್ಕಾರ ಸರ್, ಈಗ ರೆಸ್ಕ್ಯೂ ಟೀಮ್ ಅವ್ರು ಕರ್ಕೊಂಬಂದು ಸಿರ್ಸಿ ಹೆಲಿಪ್ಯಾಡ್ ಹತ್ರ.
ಹಲೋ ಪ್ರಕಾಶ್ ಅವರೇ, ಪ್ರಕಾಶ್ ಅವರೇ ಕಟ್ಟಾಯ್ತು ಅನ್ಸುತ್ತೆ, ಮಾತಾಡೋಣ ಮತ್ತೆ. ಈಗ ರೆಸ್ಕ್ಯೂ ಟೀಮ್ನವರು ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ, ರೆಸ್ಕ್ಯೂ ಪಾಯಿಂಟ್ನಲ್ಲಿ ಇದೀವಿ ಅನ್ನುವಂಥದ್ದನ್ನ ಹೇಳಿದ್ರು. ಬಟ್ ರೆಸ್ಕ್ಯೂ ಪಾಯಿಂಟ್ನಲ್ಲಿ ನೋಡಿ ಅಲ್ಲಿ ಜನ ಎಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಪಾಪ ಸಿಕ್ಕಾಕೊಂಡಿದ್ದಾರೆ ಅಂಥೇಳಿ. ಅವರೆಲ್ಲರನ್ನೂ ಕೂಡ ಈಗ ಸ್ಥಳಾಂತರ ಮಾಡಬೇಕು. ಯಾಕಂದರೆ ಈಗ ಸ್ವಲ್ಪ ಅಲ್ಲಿ ಮಳೆ ಬಿಡುವು ಕೊಟ್ಟಂಗೆ ಕಾಣಿಸ್ತಾ ಇದೆ. ಅಕಸ್ಮಾತ್ ಮತ್ತೆ ದುರಂತ ಆದರೆ ಕಷ್ಟ. ಪ್ರಕಾಶ್ ಅವ್ರ ಜೊತೆ ಮಾತಾಡ್ತಾ ಇದ್ವಿ. ಪ್ರಕಾಶ್ ಅವರೇ.
ಹಾಂ ಸರ್, ನಮಸ್ಕಾರ ಸರ್.
ಹಾ ನಮಸ್ತೆ ಸರ್, ಈಗ ಎಲ್ಲಿದ್ದೀರಿ ಸರ್ ಈಗ?
ಸರ್ ಸಿರ್ಸಿ ಹೆಲಿಪ್ಯಾಡ್ ಹತ್ರ ಇದ್ದೀನಿ ಸರ್ ಈಗ.
ಎಲ್ಲಿ?
ಸಿರ್ಸಿ ಹೆಲಿಪ್ಯಾಡ್ ಅಂತ ಹೇಳಿ ಸರ್.
Sirsi helipad, okay.
ಹೌದು ಸರ್.
ಯಾರು ರೆಸ್ಕ್ಯೂ ಟೀಮ್ನವರು?
ಸರ್ ಈಗ ರೆಸ್ಕ್ಯೂ ಟೀಮ್ ಅವ್ರು ಬೆಳಿಗ್ಗೆ ಕರ್ಕೊಂಬಂದ್ರು ಸರ್ ನಮ್ಮನ್ನು.
ಓಕೆ ಓಕೆ, ಎಷ್ಟು ಜನ ಇದ್ದೀರಿ ನೀವು?
ಸರ್ ಟೋಟಲ್ ನಾವು ಹದಿನೈದು ಜನ ಹೋಗಿದ್ದು.
ಹ್ಞೂ
ಸಂಪರ್ಕದಲ್ಲಿ ಎಂಟು ಜನ ಸಿಕ್ಕಿದ್ದಾರೆ, ಇನ್ನು ಐದು ಜನ ಸಿಕ್ಕಿಲ್ಲ ಸರ್ ಸಂಪರ್ಕದಲ್ಲಿ.
ಓ ಓಕೆ, ಅಂದರೆ ನೀವು ಹದಿನೈದು ಜನ ಒಂದೇ ಬೆಂಗಳೂರಿಂದ ಒಟ್ಟಿಗೆ ಹೊರಟಿದ್ದವರಾ?
ಸರ್ ಕೇಳಿಸ್ತಿದಾ?
ಪ್ರಕಾಶ್ ಅವ್ರೆ? ಹಾಂ ಕೇಳಿಸ್ತಾ ಇದೆ, ಮಾತಾಡಿ. ನೀವು ಒಟ್ಟಿಗೆ ಹದಿನೈದು ಜನ ಬೆಂಗಳೂರಿಂದ ಹೊರಟಿದ್ದವರಾ?
ಹೌದು ಸರ್, ನಾವು ಇಪ್ಪತ್ತೇಳನೇ ತಾರೀಕು ಬಿಟ್ಟಿದ್ದು.
ಓಕೆ.
ಮೂವತ್ತೊಂದನೇ ತಾರೀಕು ಸಂಜೆ ನಾವು ಆ್ಯಕ್ಚುಲಿ ಮೂವತ್ತೊಂದನೇ ತಾರೀಕು ಹೆಲಿಪ್ಯಾಡ್ ಬುಕ್ ಆಗಿತ್ತು ವೆದರ್ ಪ್ರಾಬ್ಲಮಿಂದ.
ಹ್ಞೂ
ಸರಿ ಬೈದು ಕುದುರೆಗೆ ಹೋಗೋಣ ಅಂತೇಳಿ ಸಂಜೆ ಐದು ಗಂಟೆಗೆ ಹೊರಟ್ವಿ.
ಹ್ಞೂ ಹ್ಞೂ ಹ್ಞೂ
ಆರು ಗಂಟೆ ಮಳೆ ಸ್ಟಾರ್ಟ್ ಆಯಿತು. ಹೋಗ್ತಾ ಹೋಗ್ತಾ
ಹ್ಞೂ ಓಕೆ.
ರೈನ್ ಆಗೋಯ್ತು ಸರ್.
ಹಾಂ ಹಾಂ ಹಾಂ
ಇದ್ದಕ್ಕಿದ್ದಂಗೆ ಲ್ಯಾಂಡ್ ಸ್ಲೈಡ್ ಶುರು ಆಗೋಯ್ತು.
ಓಕೆ.
ಎಲ್ಲೆಲ್ಲಿದ್ರು ಕುದುರೆಯವ್ರು ಏನು ಮಾಡ್ಬಿಟ್ರು, ಒಬ್ರು ಮುಂದೆ ಕರ್ಕೊಂಡು ಹೋದ್ರು, ಒಬ್ರು ಹಿಂದೆ ಹೋಗ್ಬಿಟ್ರು. ನಾನು ಲಾಸ್ಟಲ್ಲಿದ್ದೆ.
ಹ್ಞೂ ಹ್ಞೂ ಓಕೆ.
ಸರಿ, ಈ ಈ ಟೀ ಅಂಗಡಿ ಮಾಡ್ತಾರಲ್ಲ ಅವರು ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ಹೋಗ್ಬೇಡಿ ಕುದುರೆ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಸ್ಬಿಟ್ಟಿದ್ರು. ತುಂಬ ಇದ್ದಕ್ಕಿದ್ದಂಗೆ ತುಂಬ ಜಾಸ್ತಿ ಆಗಿ ಒಂಬತ್ತು ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್ Kedarnath ಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಬೆಳಿಗ್ಗೆ ಮಾರ್ನಿಂಗ್ ಗೊತ್ತಾಯ್ತು, ನೋಡಿದಾಗ ಎಲ್ಲ ಬರೀ ಟೆಂಟು, ಹೋಟ್ಲುಗಳು ಏನಿತ್ತು, ಟೀ ಅಂಗಡಿ ಅದೆಲ್ಲ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ.
ಹ್ಞೂ
ಮತ್ತೆ ಈ ಯಾತ್ರಿಗಳು ಯಾರು ಬಂದಾರೆ ಬೇರೆ ಸ್ಟೇಟ್ ಅವರು, ಮಕ್ಕಳು, ಕುದುರೆ, ಮತ್ತೆ ಈ ಅಲ್ಲಿರೋ ಪ್ರವಾಸಿಗರು ಎಲ್ಲ ಹೋಗ್ಬಿಟ್ರು ಸರ್.
ಹ್ಞೂ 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 ಹ್ಞೂ
ನೋಡಿ ಬೆಳಿಗ್ಗೆ ನಾನು ಕಣ್ಣ ನೋಡಿದ್ದು ನಿಜವಾಗ್ಲೂ ತುಂಬಾ ದುರಂತ ಸರ್ ಇದು ಮಾತ್ರ.
ಅಬ್ಬಾ.
ಅದು ಎರಡ್ ಸಾವಿರದ ಹದಿಮೂರಲ್ಲಿ ಆಗಿತ್ತು, ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿದೆ ಸರ್ ಈಗ.
ಓಕೆ ಓಕೆ ಸೊ ಈಗ ನೀವು ಎಂಟು ಜನ ಒಟ್ಟಿನಲ್ಲಿ ಈಗ ಹಾಂ
ಸರ್ ಇನ್ನೂ ರೆಸ್ಕ್ಯೂ ಆಕ್ಚುಲಿ ಇಲ್ಲಿ ಅಲ್ಲಿ ಏನು ತೊಂದರೆ ಆಗಿದೆ ಅಂದ್ರೆ ಊಟ ತಿಂಡಿ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ.
ಎಲ್ಲಿ ಈ ರೆಸ್ಕ್ಯೂ ಕ್ಯಾಂಪಲ್ಲ?
ಇಬ್ರು ಪೋ ಅಲ್ಲಿ ಇಲ್ಲಿ ಬಾಲಿ ಒಂದು ಒಂದು ಕ್ಯಾಂಪಲ್ಲಿ ಕೆಳಗಡೆ ಇದೆ, Kedarnath ಲ್ಲಿ ತುಂಬಾ ಜನ ಇದ್ದಾರೆ ಬಿಡಿ.
ಹ್ಞೂ ಹ್ಞೂ
ಕೆಳಗಡೆ ಇಲ್ಲಿ ನಾನು ಕೆಲ ಸೆಂಟ್ರಲ್ ಸಿಕ್ಕಾಕೊಂಡಿದ್ದೆ, ಹತ್ತು ಕಿಲೋಮೀಟರ್ ಬಿಫೋರ್ ಸಿಕ್ಕಾಕೊಂಡಿದ್ದೆ.
ಹ್ಞೂ ಹ್ಞೂ
ಆ ಕ್ಯಾಂಪಲ್ಲಿ ಏನಿದ್ರೆ ಇಬ್ರು ಪೊಲೀಸರು ಅಷ್ಟೇ ಸರ್. ಅಲ್ಲಿ ಊಟ ಇಲ್ಲ, ವ್ಯವಸ್ಥೆ ಇಲ್ಲ, ರಾತ್ರಿ ಎಲ್ಲ ಮಳೆ ಸರ್, ಚಳಿಯಲ್ಲಿ ನಿಂತ್ಕೊಂಡಿದ್ದೀವಿ.
ಚ ಓಕೆ.
ಒಂದು ನೀರು ಬಾಟ್ಲು ನೂರು ರೂಪಾಯಿ ಮಾರ್ತಾರೆ ಸರ್, ಒಂದು ಬಿಸ್ಕೆಟ್ ಪ್ಯಾಕೆಟ್ ನೂರು ರೂಪಾಯಿ ಮಾರ್ತಾರೆ ಸರ್.
ಹ್ಞೂ ಓಕೆ ಓಕೆ.
ನಾನು ಕೇಳ್ಕೊಂಡು ಇಷ್ಟೇ ಸರ್, ಈ ಸರ್ಕಾರ ಏನಿದೆ ಇಲ್ಲಿ, ಯಾರೇ ಸರ್ಕಾರ ಇಲ್ಲಿ ದಯವಿಟ್ಟು ಅಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಡಿ ಸರ್. ಇನ್ನೊಂದು ವಾರ ಬೇಕಾದ್ರೆ ಇರ್ತೀವಿ, ಯಾರು ಬೇಕಾದ್ರು.
ಹ್ಞೂ
ಅಲ್ಲಿ ಮಕ್ಕಳು ಹೆಂಗಸುಗಳು ಅಳೋದು ನೋಡೋಕ್ಕಾಗ್ತಲ್ಲ ಸರ್.
ಪಾಪ ನಿಜ.
ಸರ್ ಬಿಸ್ ಬಿಸ್ಕೆಟ್ ತಿನ್ಕೊಂಡು ಜೀವನ ಮಾಡಿದ್ದೀನಿ ಸರ್ ಎರಡು ದಿವಸ. ಇವತ್ತು ಮೂರನೇ ದಿವಸಕ್ಕೆ ಬಂದಿದ್ದೀನಿ, ಕರ್ಕೊಂಡಿದ್ದೆ. ಬಟ್ ಇನ್ನೂ ನಮ್ಮ ನಮ್ಮ ಕನ್ನಡ ಸುಮಾರು ಜನ ಸಿಕ್ಕಾಕೊಂಡಿದ್ದೆ.
ಹ್ಞೂ
ಬೆಳಿಗ್ಗೆ ಎಲ್ಲ ನಾನು ಎಲ್ಲ ಸಮಾಧಾನ ಮಾಡಿದೆ, ಧೈರ್ಯವಾಗಿ ತಗೊಳ್ಳಿ, ಇವತ್ತೆಲ್ಲ ನಾಳೆ ನೀವು ಒಂದು ದಿವಸ ಲೇಟಾಗಿ ಹೋದ್ರು ಪರವಾಗಿಲ್ಲ, ತಲೆ ಕೆಡ್ಸ್ಕೊಂಬಿಡಿ, ಕೆಳಗಡೆ ಆರಾಮ ಬರ್ತೀರಾ ಅಂತ ಹೇಳಿದ್ಮೇಲೆ ಪೊಲೀಸರು ಯಾರು ಅಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು ಸರ್ ನಿನ್ನೆ ಅಂತೂ ನಮ್ಮವ್ರ ಮೇಲೆ ಅಂತ.
ಓಕೆ ಓಕೆ. ಹ್ಞೂ
ಎಲ್ಲರಿಗೂ ಹೆಂಗಸರು ಮಕ್ಕಳು ಅನ್ನೋದು ಎಲ್ಲರಿಗೂ ಲಾಠಿ ಚಾರ್ಜ್ ಮಾಡಿದ್ದಾರೆ ಸರ್ ನಿನ್ನೆ.
ಯಾಕೆ ಅಂದರೆ ತುಂಬ ಜನ ಇದ್ದಾರಾ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕೆ?
ಸರ್ ಕ್ರೌಡು ಏನಾಗಿದೆ ಇಲ್ಲಿ ಈಗ, ಕಾವಡಿ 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 ಸೀಸನ್ ಸ್ಟಾರ್ಟ್ ಆಗಿದೆ ಸರ್ ಇಲ್ಲಿ. ಯು ಪಿ, ಹರಿಯಾಣ, ಡೆಲ್ಲಿ, ಉತ್ತರ ಪ್ರದೇಶದಲ್ಲಿ ಯಾರಿದ್ದಾರೆ, ಲಕ್ಷಾಂತರ ಜನ ಬಂದ್ಬಿಟ್ಟಿದೆ ಸರ್ Kedarnath ಗೆ.
ಹ್ಞೂ ಹ್ಞೂ ಹಾಂ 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 ಓಕೆ.
ಯಾತ್ರಿಕರಿಗಿಂತ ಇವರೇ ಜಾಸ್ತಿ ಇದ್ದಾರೆ.
ಹಾಂ ಹಾಂ
ಏನಾಗಿದೆ ಅಲ್ಲಿ ಕ್ರೌಡ್ ಜಾಸ್ತಿ ಆಗೋಯ್ತು, ಎಲಿಪ್ಯಾಡ್ ಇಲ್ಲ ಅಲ್ಲಿ. ನಿನ್ನೆ ಎಲ್ಲ ಹೆವಿ ಹೈದಿ ಲೈನ್ ಸರ್ ನಿನ್ನೆ ಎಲ್ಲ ಮತ್ತೆ ರಾತ್ರಿ.
ಹ್ಞೂ ಓಕೆ.
ಇವತ್ತು ಬೆಳಿಗ್ಗೆ ರೆಸ್ಕ್ಯೂ ಟೀಮ್ ಅವ್ರು ಬಂದೆ ಸರ್, ಇವತ್ತೆಲ್ಲ ಹೋಗ್ತಾರೆ ಸರ್ ಮೇಲೆ. ನಿನ್ನೆನೇ ಬಂದ್ಬಿಟ್ಟಿದ್ದಾರೆ, ತುಂಬಾ ಅನುಕೂಲ ಆಗ್ಬಿಡುತ್ತೆ ಸರ್.
ಹ್ಞೂ ಎಲ್ಲಿ ನೀವು ಬೆಂಗಳೂರಲ್ಲಿ?
ಅಲ್ಲಿ ಇನ್ನೂ ನಮ್ಮ ಕನ್ನಡದವ್ರು ಕಡಿಮೆ ಅಂದ್ರು ತಮಿಳ್ನಾಡು, ಆಂಧ್ರ ಪ್ರದೇಶವರು ತುಂಬಾ ಇನ್ನೂ ಇನ್ನೂ ಐವತ್ತು ಜನ ಇದ್ದಾರೆ ಸರ್.
ಹ್ಞೂ ಓಕೆ ಓಕೆ ಎಲ್ಲಿ ನೀವು ಬೆಂಗಳೂರಲ್ಲಿ ಎಲ್ಲಿ ಪ್ರಕಾಶ್ ಅವರೇ?
ಎಷ್ಟೋ ಜನ ಇವಾಗ ಸರ್ ನಾನು ಬೆಂಗಳೂರು, ನಾನು ಚಾಮರಾಜಪೇಟೆಯಲ್ಲಿ ಇರೋದು ಸರ್. ನಾನು
ಚಾಮರಾಜಪೇಟೆ. ನಿಮ್ಮ ಜೊತೆ ಇದ್ದಾರಾ ಯಾರಾದರೂ ಈಗ ಅಲ್ಲಿ ಕನ್ನಡದವರು?
ಸರ್ ನನಗೆ ನನ್ನ ನಾನು ನಾನು ರೆಸ್ಕ್ಯೂ ನನ್ನ ನನ್ನ ಜಾಗದಲ್ಲಿ ನನ್ನ ಜಾಗದಲ್ಲಿ ಟೋಟಲ್ ನಾಲ್ಕು ಪ್ಲಸ್ ಎರಡು ಆರು ಏಳು ಜನ ಇದ್ರು ಸರ್ ನನಗೆ.
ಹಾಂ
ನಾವು ಇದರಲ್ಲಿ ಇವಾಗ ಇಬ್ಬರು ಬಂದಿದ್ದೀವಿ, ಐದು ಜನ ಮೇಲೆ ಇದೆ ಸರ್ ಅಲ್ಲಿ.
ಓಕೆ.
ಭೀಂಬಲಿ ಎಲಿಪ್ಯಾಡ್ ಅಂತ ಹೇಳ್ಬಿಟ್ಟು ಸರ್.
ಹಾಂ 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 ಯಾರಿದ್ದಾರೆ ಈಗ ಜೊತೆಲಿ? ಯಾರಿದ್ದಾರೆ ಈಗ ಅಲ್ಲಿ ನಿಮ್ಮ ಜೊತೆ ಈಗ?
ಸರ್ ಒಂದು ಟೀಮ್ನ ಬಿ ಅಲ್ಲಿ ಆ್ಯಕ್ಚುಲಿ ಏನಾಗಿತ್ತು, ನಾನು ಮಾ ನೈಟಿಂದನೇ ಕ್ಯೂಲಿ ನಿಂತ್ಕೊಂಡಿದ್ದಕ್ಕೆ ನನಗೆ ಇವಾಗ ಕಳಿಸಿದ್ರು ಸರ್. ಅವ್ರು ಅವರು ಮಾರ್ನಿಂಗ್ ನಿಂತಿದ್ದಾರೆ, ಅವರು ಬರ್ಬೋದು ಸಾಯಂಕಾಲದವರೆಗೆ ರೆಸ್ಕ್ಯೂ ಮಾಡ್ಬೋದು ಸರ್ ಅವ್ರನ್ನ.
ಓಕೆ ಓಕೆ ಇನ್ನು ಇದು ಇನ್ನೂ ಒಂದು ಐದಾರು ಜನ ಸಿಕ್ಕಿಲ್ಲ, ಸಂಪರ್ಕಕ್ಕೆ ಸಿಕ್ಕಿಲ್ಲ ಅಂತಿದ್ರೆ?
ಸರ್ ಯಾರು ಕಾಂಟ್ಯಾಕ್ಟ್ ಸಿಕ್ಕಿಲ್ಲ ಸರ್ ಅಲ್ಲಿ. ನೆಟ್ವರ್ಕ್ ಪ್ರಾಬ್ಲಮ್, ನೆಟ್ವರ್ಕ್ ಇಲ್ಲ ಸರ್, ಕರೆಂಟ್ ಇಲ್ಲ, ನೀರಿಲ್ಲ ಸರ್, ಇದು ಪ್ರಾಬ್ಲಮ್ ಆಗಿರೋದು ಅಲ್ಲಿ.
ಓಕೆ, ಬಟ್ ಬೇರೆ ಕಡೆ ಎಲ್ಲೋ ಒಂದು ಕಡೆ ಇದ್ದಾರೆ, ಸೇಫ್ ಆಗಿದ್ದಾರಾ ಅವರು?
ಸರ್? ಇನ್ನು ಕಾಂಟ್ಯಾಕ್ಟೇ ಸಿಕ್ಕಿಲ್ಲ. ನಮಗೆ ಸಿಕ್ಕಿದವರು ಇಷ್ಟು ಜನ ಸರ್, ಇನ್ನು ಮಿಕ್ಕಿದವರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್.
ಕಾಂಟ್ಯಾಕ್ಟ್ ಸಿಕ್ಕಿಲ್ಲ.
ಯಾಕಂದರೆ ಅಲ್ಲಿ ಅವ್ರು ಹೋಗಿದ್ದ ಜಾಗದಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ.
ಓಕೆ ಓಕೆ
ಇನ್ನು ಅಲ್ಲಿಗೆ ಎಂಟು ಕಿಲೋಮೀಟರ್ ಇತ್ತು Kedarnath ಗೂ ಅದಕ್ಕೂ, ಅಲ್ಲೇ ಜಾಸ್ತಿ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಸೊ ಏನಾದರೂ ಹೆಲ್ಪ್ಲೈನ್ ನಂಬರ್ಸ್ ಏನಾದರೂ ಮಾಡಿದಾರಾ ನಿಮಗೆ ಸಂಪರ್ಕ ಮಾಡ?
ಸರ್ ಏನು ಮಾಡಿಲ್ಲ ಸರ್, ಇಲ್ಲಿರೋ ರಾಜ್ಯ ಸರ್ಕಾರದವ್ರು ಏನು ಮಾಡಿಲ್ಲ ಸರ್.
ಹಾಂ,
ಯಾರು ಏನು ಎತ್ತ ಅಂತ ಯಾರು ಕೇಳಿಲ್ಲ, ಏನು ಯಾರು ಕೇಳೋರಿಲ್ಲ ಸರ್ ಇಲ್ಲಿ. ಇವಾಗ ಅಲ್ಲಿ ನೆಟ್ವರ್ಕ್ ಬಂದ ಮೇಲೆ ಎಲ್ಲ ಈಗ ಮೀಡಿಯಾಗಳು ಬರ್ತಾ ಇದೆ ಸರ್.
ಓಕೆ.
ಅದಕ್ಕೆ ಮುಂಚೆ ಅಲ್ಲಿ ಊಟ ತಿಂಡಿ ಆಗಲಿ ವ್ಯವಸ್ಥೆ ಆಗಲಿ, ಈಗೆಲ್ಲ ಎಸ್ ಪಿ ಇಲ್ಲಿರೋ ಡಿಸ್ಟಿಕ್ ಕಲೆಕ್ಟ್ರು ಮತ್ತು ಇಲ್ಲಿರೋ ಸೂಪರಿಂಟೆಂಟ್ ಎಲ್ಲ ಈಗ ಬರ್ತಾರೆ ಸರ್.
ಹ್ಞೂ
ಇಲ್ಲ ಆರ್ಮಿ ಈಗ ಮಾರ್ನಿಂಗಿಂದ ಆರ್ಮಿ ಬರ್ತಾರೆ ಸರ್.
ಹ್ಞೂ
ಆರ್ಮಿ ಒಂದು ರೌಂಡ್ ಆಗ್ತೀವಿ ಸರ್ ಮಾರ್ನಿಂಗ್ ಬಂದು. ನಿನ್ನೆನೇ ಹಾಕ್ಬಿಟ್ಟಿದ್ದು ತುಂಬ ಜನ ಆಗಿದೆ.
ಸರಿ ಸರಿ.
ನಿನ್ನೆ ಯಾರು ಊಟನೇ ಮಾಡಿಲ್ಲ ಸರ್. ನಮ್ಮ ಕನ್ನಡದವ್ರು ಯಾರು ಊಟನೇ ಮಾಡಿಲ್ಲ ಎಲ್ಲ.
ಹ್ಞೂ ಪ್ರಕಾಶ್ ಅವರೇ, ಈಗ ಬೆಂಗ್ ಹಾಂ ಹೌದೌದು.
ಯಾರು ನಮ್ಮ ಕನ್ನಡದವ್ರೆಲ್ಲ ಯಾರೇ ಯಾರೇ ಆಗಿದ್ರು ಪಾಪ ಊಟ ತಿಂಡಿ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ. ಆ ಆ ಜಾಗ ಆ ಲ್ಯಾಂಡ್ ಸ್ಲೈಡ್ ಆಗಿರೋ ಜಾಗದಲ್ಲಿ ಏನೂ ಇಲ್ಲ ಸರ್ ಅಲ್ಲಿ.
ಹ್ಞೂ
ಬರೀ ಬೆಟ್ಟದ ಬರೋ ನೀರನ್ನ ಕುಡ್ಕೊಂಡು ಜೀವನ ಮಾಡ್ಬೇಕು ಸರ್.
ಓಕೆ ಓಕೆ
ಎಷ್ಟೋ ಜನ ಇನ್ನ ಗಂಡ ನೀರಿಲ್ಲ ಮಕ್ಳಿಲ್ಲ ಅಂತ ಎಲ್ಲ ಅಳ್ತಾರೆ ಸರ್ ಇಲ್ಲಿ ಹೆಲಿಪ್ಯಾಡ್ ಹತ್ರ ಬಂದು ನನ್ ಕೇಳ್ತಾರಲ್ಲ. ಇವಾಗ ನಾನು ಜಸ್ಟ್ ಬಂದೆ, ನಮ್ಮ ಗಂಡು ನೋಡ್ದಂತ ಫೋಟೋ ತೋರಿಸ್ತಾ ಇದೆ ಸರ್.
ಹ್ಞೂ
ಈಗ ನನಗೆ ಎರಡು ನಾನು ನೋಡ್ದಂಗೆ ಕ ಆಲ್ಮೋಸ್ಟ್ ಒಂದು ನಲ್ವತ್ತೈದು ಜನ ಸತ್ತೋಗಿದ್ದಾರೆ ಸರ್ ಅಲ್ಲಲ್ಲೇ ಲ್ಯಾಂಡ್ ಸ್ಲೈಡ್ ಆಗಿ.
ಛೇ ಛೇ ಹಾಂ ಹಾಂ ಲ್ಯಾಂಡ್ ಸ್ಲೈಡಲ್ಲಿ. ಓಕೆ. ಹ್ಞೂ
ಸದ್ಯಕ್ಕೆ ಒಂದು ಐವತ್ತು ಜನ ಸರ್. ನನಗೆ ನನ್ನ ಕಣ್ಣ ನೋಡಿರೋದಕ್ಕೆ ನಾನು ಸುಮ್ಮನೆ ಅಂತ ಅಂದ ತಕ್ಷಣ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ರೆಸ್ಕ್ಯೂ ಟೀಮ್ ಬಂದಿದ್ದಾರೆ ಎನ್ ಡಿ ಆರ್ ಎಫ್ ಅವರು, ಅವರು ಇವಾಗ ಇದು ಸರ್ವೆ ಮಾಡ್ತಾರೆ ಸರ್. ಯಾಕಂದ್ರೆ ಒಂಬತ್ತು ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ ಸರ್ ಟೋಟಲ್.
ಓಕೆ.
ನಾನು ಇನ್ನು ನಾನು ಮೂರು ಕಿಲೋಮೀಟರ್ ಇತ್ತು Kedarnath ಗೆ ಇದು ಸರ್ ಗೌರಿಕುಂಡು ಬರೋಕ್ಕೆ, ಆ ಮೂರು ಕಿಲೋಮೀಟರ್ ಬರೋಕ್ಕೆ ಒಂಬತ್ತು ಲ್ಯಾಂಡ್ ಸ್ಲೈಡ್ ನಾನು ಲೆಕ್ಕ ಹಾಕೊಂಡ್ಬಂದೆ ಸರ್ ನಾನು ಮೇಲಿಂದ.
ಹ್ಞೂ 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 ಗೌರಿಕುಂಟ. ಹ್ಞೂ ಓಕೆ.
ಇನ್ನು ಮುಂದೆ ಮೇಲೆ ನಾನು ಅನಾಹುತ ಆಗಿದೆ ಗೊತ್ತಿಲ್ಲ ಅದು ಸರ್, ಅದು ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ
ಪ್ರಕಾಶ್ ಅವ್ರೆ, ಈಗ ಇಲ್ಲಿ ಫ್ಯಾಮಿಲಿಯವರು ಇದ್ದಾರಾ? ನಿಮ್ಮ ಮನೆಯವರೆಲ್ಲ ಇಲ್ಲಿ ಚಾಮರಾಜನಗರದಲ್ಲಿ, ಬೆಂಗಳೂರಲ್ಲಿ?
ಸರ್. ಮನೆಯವರೆಲ್ಲ ನಾವೆಲ್ಲ ಫ್ರೆಂಡ್ಸ್ಗಳು ಹೋಗಿದ್ವಿ ಸರ್ ನಾವು.
ಅಲ್ಲ, ಬೆಂಗಳೂರಲ್ಲಿ ಯಾರಿದ್ದಾರೆ ಈಗ?
ಬೆಂಗಳೂರೆಲ್ಲ ಮನೆಯಲ್ಲಿದ್ದಾರೆ ಸರ್. ಎಲ್ಲ ಫ್ಯಾಮಿಲಿಗೆಲ್ಲ ಈಗ ಜಸ್ಟ್ ಎಲ್ಲ ಕಾಲ್ ಮಾಡಿದ್ದೀವಿ, ಎಲ್ಲ ಧೈರ್ಯ ತುಂಬಿದ್ದೀವಿ
ಏ ಹೇಳಿದ್ರಾ? ಫೋನಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದಾರಾ? ಹೇಳಿದ್ರ ಅವ್ರಿಗೆ?
ಸರ್. ಈಗ ಜಸ್ಟ್ ನೆಟ್ವರ್ಕ್ ಇವತ್ತು ಬಂತು ಸರ್ ನನಗೆ. ಮೂರು ದಿವಸ ನೆಟ್ವರ್ಕ್ ಇಲ್ಲ ಸರ್ ನಂದು.
ಹಾಂ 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 ಓಕೆ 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 ಸರಿ.
ನೆಟ್ವರ್ಕು ಇಲ್ಲ, ಕರೆಂಟು ಇಲ್ಲ, ಏನಿಲ್ಲ ಸರ್.
ಹ್ಞೂ
ಎಲ್ಲಿ ತಲೆ ಮೇಲೆ ಕಲ್ಲು ಬೀಳುತ್ತೆ ಅಂತ ಭಯ ಬೇರೆ. ಅಲ್ಲಿ ಅಲ್ಲಿ ನಿಂತಿರೋ ನಾವು ನಿಂತಿರೋ ಜಾಗ ಹಂಗಿದೆ ಸರ್ ಹೆಲಿಪ್ಯಾಡ್ದು.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ನಿನ್ನೆ ರಾತ್ರಿ ಮತ್ತೆ ಒಂಬತ್ತು ಗಂಟೆ ಸ್ಟಾರ್ಟ್ ಆಗಿದ್ದು, ಬೆಳಗಿನ ಜಾವ ಐದು ಗಂಟೆ ತನಕ ಮಳೆ ಬಂದು ಚಳಿಯಲ್ಲಿ ನಿಂತಿದ್ವಿ ಸರ್ ಹೆಲಿಪ್ಯಾಡಲ್ಲಿ.
ಓಕೆ.
ಏನು ಹೆಲಿಪ್ಯಾಡ್ ಲ್ಯಾಂಡ್ ಆಗುತ್ತೆ ಅಲ್ಲೇ ಕೂತಿದ್ವಿ ಸರ್ ಚಳಿಯಲ್ಲೇ.
ಹ್ಞೂ ಹ್ಞೂ ಸರಿ ಪ್ರಕಾಶ್ ಅವರೇ, ಧೈರ್ಯವಾಗಿರಿ ಪ್ರಕಾಶ್ ಅವರೇ, ನಾವು ನಿಮ್ಮ ಜೊತೆಗೆ ಸಂಪರ್ಕದಲ್ಲಿ ಇರ್ತೀವಿ.
ನಾವು ಏನು ಬರೀ.
ಸಹಜವಾಗಿ ಗೌರ್ಮೆಂಟ್ ಕೂಡ ಈಗ ನೋಡ್ತಾ ಇರುತ್ತೆ, ಕರ್ನಾಟಕ ಸರ್ಕಾರ ಕೂಡ ಖಂಡಿತವಾಗ್ಲೂ ನಿಮ್ಮ ನೆರವಿಗೆ ಬರುತ್ತೆ. Thank you ನಮ್ಮ ಜೊತೆ ಮಾತನಾಡಿದ್ರಿ, ಮತ್ತೆ ನಿಮ್ಮನ್ನ ನಾವು ಸಂಪರ್ಕಿಸ್ತೀವಿ. ನಾವು ಪ್ರತಿನಿಧಿ ಶಾಂತಮೂರ್ತಿ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ಶಾಂತಮೂರ್ತಿ, ಈ ಪ್ರಕರಣದ ಬಗ್ಗೆ, ಈ ಒಂದು ಘಟನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಏನಿದೆ? ಈಗಷ್ಟೇ ಪ್ರಕಾಶ್ ಅವ್ರ ಜೊತೆಗೂ ಕೂಡ ನಾವು ಮಾತಾಡ್ತಾ ಇದ್ವಿ. ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ, ಒಂಬತ್ತು ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ, ಇನ್ನೂ ಒಂದು ಐದಾರು ಜನದ ಬಗ್ಗೆ ಸಂಪರ್ಕನೇ ಸಿಗ್ತಾ ಇಲ್ಲ ನಮಗೆ ಅನ್ನುವಂಥದ್ರನ್ನ ಕೂಡ ಅವರು ಅಳಲು ತೋಡ್ಕೊಳ್ತಾ ಇದ್ರು. ಸರಿಯಾಗಿ ವ್ಯವಸ್ಥೆ ಕೂಡ ನಮಗಿಲ್ಲ, ಊಟದ ವ್ಯವಸ್ಥೆ ಅಂತೇಳಿ. ಶಾಂತಮೂರ್ತಿ.
ಎಸ್ ರೆಹಮಾನ್, ಈಗಾಗಲೇ ಏನು ಉತ್ತರಾಖಂಡ್ನ ಅಲ್ಲಿ ಸಂಭವಿಸಿರ್ತಕ್ಕಂಥ ಮೇಘಸ್ಫೋಟದಿಂದ ಸಾಕಷ್ಟು ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅದರಲ್ಲೂ ಸುಮಾರು ಇನ್ನೂರು ಜನ ಯಾತ್ರಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅದರಲ್ಲಿ ಬೆಂಗಳೂರು ಮೂಲದ ಹದಿನೈದು ಜನ ಕನ್ನಡಿಗರು ಕೂಡ ಅಲ್ಲಿ ಸಿಲುಕಿ ಹಾಕಿಕೊಂಡಿರುವಂಥದ್ದು. ಸದ್ಯ ಈಗ ರೆಸ್ಕ್ಯೂ ಕಾರ್ಯಾಚರಣೆ ನಡೀತಾ ಇದ್ರು ಕೂಡ ಎಲ್ಲ ಒಂದ್ ಕಡೆ ರೆಸ್ಕ್ಯೂ ಕಾರ್ಯಾಚರಣೆ ಕೂಡ ತಡ ಆಗ್ತಿದೆ ಅನ್ನೋ ಆರೋಪವನ್ನ ನಮ್ಮ ಕನ್ನಡಿಗರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಸ್ಥಳೀಯ ಪೊಲೀಸರು ಮತ್ತೆ ಎಸ್ ಡಿ ಆರ್ ಎಫ್ ತಂಡ ಏನಿದೆ ಅವರು ಈಗ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಆದ್ರೆ ಮಂದಾಕಿನಿ ನದಿಯಲ್ಲಿ ಇದ್ದಕ್ಕಿದ್ದಂತೆ ನೀರಿನ ಒಂದು ಫೋರ್ಸ್ ಏನಿದೆ ಅದು ಕೂಡ ಹೆಚ್ಚಾಗ್ತಾ ಇದೆ. ಅದ್ರ ಜೊತೆಯಲ್ಲಿ ಆ ಕಾಲ್ನಡಿಗೆಯ ಪಥ ಏನಿದೆ ಅಂದ್ರೆ ಆ Kedarnath ಗೆ ತಲುಪೋದಕ್ಕೆ ಇರುವಂತಹ ಪಥ ಏನಿದೆ ಆ ನಡಿಗೆ ಮಾರ್ಗದಲ್ಲೂ ಕೂಡ ಈಗ ಆ ಭೀಮ್ಬಾಲಿ ಅನ್ನೋ ಕಡೆ ಕೂಡ ಗುಡ್ಡ ಕುಸಿತಗಳು ಉಂಟಾಗ್ತಾ ಇರುವಂತದ್ದು. ಇದರಿಂದ ಸಾಕಷ್ಟು ಜನರು ಯಾತ್ರಾರ್ಥಿಗಳು ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸದ್ಯ ಆರ್ಮಿಯಿಂದ ಕೂಡ ರೆಸ್ಕ್ಯೂ ಕಾರ್ಯಾಚರಣೆಗೆ ಒಂದು ಸಹಕಾರ ಸಿಗ್ಲಿ, ಆದಷ್ಟು ಬೇಗ ರೆಸ್ಕ್ಯೂ ಅನ್ನು ಮಾಡ್ಲಿ ಅನ್ನೋ ಒಂದು ಆಗ್ರಹವನ್ನು ಕೂಡ ಕನ್ನಡಿಗರು ಮಾಡ್ತಾ ಇದ್ರು. ಇನ್ನು ಅಲ್ಲಿಯ ಪರಿಸ್ಥಿತಿಯನ್ನು ಈಗಷ್ಟೇ ಪ್ರಕಾಶ್ ಅವರು ಕೂಡ ಬಿಚ್ಚಿಡ್ತಾ ಇದ್ರು. ಏನಂದ್ರೆ ಊಟಕ್ಕೂ ಕೂಡ ಇಲ್ಲದೆ ಇರುವಂತಹ ಒಂದು ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಸದ್ಯ ಒಂದು ಬಿಸ್ಕೆಟ್ ಅನ್ನ ತಗೋಬೇಕಂದ್ರೂ ಕೂಡ ಇನ್ನೂರು ರೂಪಾಯಿಯನ್ನ ಕೊಡಬೇಕು. ಆ ಇನ್ನೂರು ರೂಪಾಯಿಯನ್ನ ಕೊಟ್ಟರು ಕೂಡ ಅವ್ರಿಗೆ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಸದ್ಯ ಅಲ್ಲಿ ಆ ರೀತಿಯ ಪರಿಸ್ಥಿತಿ ಇದ್ರೆ ಇಲ್ಲಿ ಕುಟುಂಬಸ್ಥರು ಕೂಡ ಕಂಗಾಲಾಗಿರುವಂತದ್ದು. ಇನ್ನು ಆ ಸಾಕಷ್ಟು ಒಂದು ಪ್ರಯತ್ನಗಳ ಮೂಲಕ ಅಂದ್ರೆ ಆ ಇಪ್ಪತ್ತ ಏಳನೇ ತಾರೀಕೇನು ಇಲ್ಲಿಂದ ತಲುಪ್ತಾರೆ ಹದಿನೈದು ಜನರ ಸ್ನೇಹಿತರ ತಂಡ. ಅವರು ಈಗ ಆ ಸದ್ಯ ಐದಾರು ಜನರು ನಾಪತ್ತೆ ಆಗಿರೋದು ಕೂಡ ಆ ಜೊತೆಗೆ ಹೋಗಿದ್ದಂತ ಆ ಸ್ನೇಹಿತರಿಗೆ ಒಂದು ಆತಂಕವನ್ನು ಸೃಷ್ಟಿ ಮಾಡಿದೆ. ಅವರು ಬದುಕಿದಾರೋ ಇಲ್ವೋ, ಎಲ್ಲಿದ್ದಾರೋ ಅನ್ನೋದು ಕೂಡ ಈಗ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಸದ್ಯ ಆದಷ್ಟು ಬೇಗ ರೆಸ್ಕ್ಯೂ ಕಾರ್ಯಾಚರಣೆಯನ್ನು ಮಾಡಲಿ, ನಮಗೆ ಅಲ್ಲಿ ತನಕ ಅಲ್ಲಿ ರೆಸ್ಕ್ಯೂ ಪಾಯಿಂಟ್ ನಲ್ಲಿ ಇರುವವರಿಗೆ ಊಟದ ವ್ಯವಸ್ಥೆಯನ್ನಾದ್ರು ಮಾಡಲಿ ಅನ್ನೋ ಒಂದು ಆಗ್ರಹವನ್ನ ಕನ್ನಡಿಗರು ಮಾಡ್ತಾ ಇದ್ದಾರೆ. ಸದ್ಯ ಕರ್ನಾಟಕ ಸರ್ಕಾರ ಯಾವ ರೀತಿಯ ಕ್ರಮವನ್ನು ವಹಿಸುತ್ತೆ, ಕನ್ನಡಿಗರನ್ನ ಸುರಕ್ಷಿತವಾಗಿ ತರ್ಕೊಂಡು ಬರುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು.
Okay okay thank you Shanthamurthy.
Rahman.
ನೋಡಿ, ಒಂದು ಇಮೇಜ್ ನಿಮಗೆ ತೋರಿಸ್ತಾ ಇದ್ದೀವಿ. ಹನ್ನೆರಡು ಜನ ಇದ್ದಾರೆ ಇದರಲ್ಲಿ. ಹದಿನೈದು ಜನರ ಟೀಮ್ ಹೊರಟಿದ್ದು ಬೆಂಗಳೂರಿನಿಂದ ಹೋಗಿದ್ದಂಥವ್ರು ಇವರು. ಇದರಲ್ಲಿ ಏಳೆಂಟು ಜನ ಈಗ ಸುರಕ್ಷಿತವಾಗಿ ಒಂದು ಕ್ಯಾಂಪ್ನಲ್ಲಿದ್ದಾರೆ. ಬಾಕಿಯವರು ಕೂಡ ಸೇಫ್ ಆಗಿದ್ದಾರೆ, ಬಟ್ ಅವ್ರ ಜೊತೆಗೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ಅನ್ನುವಂಥದ್ದನ್ನ ಪ್ರಕಾಶ್ ಅವರು ಹೇಳ್ತಾ ಇದ್ರು. ಇವರೆಲ್ಲರೂ ಕೂಡ ಆದಷ್ಟು ಬೇಗ ಇವ್ರ ಜೊತೆಗೆ ಹೋಗಿರುವಂತಹ ಬೇರೆಯವರು ಕೂಡ ಯಾತ್ರಾರ್ಥಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಸೇಫ್ ಆಗಿ ಬರಲಿ ಅಂತ ನಾವು ಕೂಡ ಪ್ರಾರ್ಥಿಸೋಣ.